ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ಮದಾದರೆ ಟೀ ಆಯಿತು, ನಿಮ್ಮದು ಟೀ ಆಯಿತಾ? ನಾನಾದರೆ ಇವತ್ತು ಭಾನುವಾರ ಕೆಲ್ಸಕ್ಕೆ ಹೋಗಲ್ಲ, ಸಂಡೇ ಅಲ್ಲ, ನಾನು ಇವತ್ತು ಕೆಲ್ಸಕ್ಕೆ ಹೋಗಲ್ಲ. ನೋಡಿ, ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ನಿ. ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಮಾಡ್ತಾಯಿದ್ನಿ ನಾನು. ನೀವೇನೇನು ಮಾಡ್ತಾಯಿದ್ರಿ ಇವತ್ತು ಸಂಡೇ? ನಾನಾದರೆ ಟಿಫನ್ಗೆ ಆಲೂಗಡ್ಡೆ ಪಲ್ಯ ದೋಸೆ ಮಾಡ್ತೀನಿ. ಮಧ್ಯಾಹ್ನ ಡಿನ್ನರ್ಗೆ ಚಿಕನ್ ಮಾಡ್ತೀನಿ. ನೀವೇನೇನು ಮಾಡ್ತಾಯಿದ್ರು ಕಾಮೆಂಟ್ ಬಾಕ್ಸಾಗ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ನಾನಾದರೆ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ. ನೀವು ಏನೇನು ಅಡುಗೆ ಮಾಡ್ತೀರೋ ಕಾಮೆಂಟ್ ಬಾಕ್ಸಾಗ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಈ ಥರ ಈರುಳ್ಳಿ ದೋಸೆ ಚೆನ್ನಾಗಿ ಬರ್ತದೆ. ಈ ಥರ ಈರುಳ್ಳಿ ಹಾಕ್ಕೊಂಡ್ರೆ. ತೆಳ್ಳಗೆ ಹಾಕ್ಕೊಳೋಣ ದೋಸೆ. ಪಲ್ಯ ಇದು. ಓಕೆ, ಎಲ್ಲ ರೆಡಿ ಆಗೈತೆ. ನಾವು ಟಿಫನ್ ತಿನ್ನಬೇಕು. ಓಕೆ, ಬಾಯ್. ನಾನಾದರೆ ದೋಸೆ ಹಾಕ್ತಾ ಇದ್ನಿ. ಪಲ್ಯ ರೆಡಿ ಆಗ್ತೈತೆ, ಇವಾಗ ದೋಸೆ ಮಾಡ್ತಾ ಇದ್ನಿ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಟಿಫನ್ ತಿನ್ಬೇಕಿನ್ನು ನಾವೆಲ್ಲ ರೆಡಿ ಆಗೈತೆ.